ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಅಣ್ಣ, ಹೇಳಿ.
ಇದೊಂದು TATA Intra V ten ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಅದೇ ಅಣ್ಣ. ಹಾಂ, ಗೊತ್ತಿದೆ ಅಣ್ಣ, ಹೇಳಿ.
ಮಾಡಲ್ ಎಷ್ಟಿದೆ?
ಎರಡು ಸಾವಿರದ ಇಪ್ಪತ್ತೆರಡು.
ಎರಡು ಸಾವಿರದ ಇಪ್ಪತ್ತೊಂದಾ?
ಇಪ್ಪತ್ತೆರಡು.
ಇಪ್ಪತ್ತೆರಡು. ಓನರು?
ನಾವೇಣ್ಣ.
ಫಸ್ಟ್ ಓನರಾ?
ಹಾಂ ರೀ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ. ಪಾಸಿಂಗು ಈ ತಿಂಗಳು ಹತ್ತನೇ ತಾರೀಕಿಗೆ ಎಂಡ್ ಆಗುತ್ತೆ.
ಹ್ಞೂ, ಹೌದಾ?
ಡಿಸೆಂಬರ್ಗೆ, ಇದು ಹೋದ ತಿಂಗಳು ಡಿಸೆಂಬರ್ ತರ್ಟಿಗೆ ತರ್ಟಿ ಒನ್ಗೆ ಇನ್ಸೂರೆನ್ಸ್ ಕಟ್ಟಿದ್ದೀನಿ.
ಹ್ಞೂ ಹ್ಞೂ
ನಾಲ್ಕು ಟೈರ್ ಫ್ರೆಶ್ ಇದೆ, ಹೊಸವು.
ಹ್ಞೂ
ಹೊಸ ಟೈರು. ಅದೇ ಇದು ಹತ್ತನೇ ತಾರೀಕಿಗೆ ಏನಿದೆಯಲ್ಲ, ಏನು ಪಾಸಿಂಗ್ ಮಾಡಿಸ್ಬೇಕು ಅಷ್ಟೇ.
ಇದು ಗಾಡಿ ಮೇಲೆ ಲೋನ್ ಏನಾದ್ರು ಆಯ್ತಾ?
ಹಾಂ ಅಣ್ಣ, ಲೋನ್ ಇದೆ. ಲೋನ್ ಕಂಟಿನ್ಯೂ ಗಾಡಿ ಕೊಡ್ತೀನಿ.
ಲೋನ್ ಕಂಟಿನ್ಯೂ ಮೇಲೆ ಕೊಡ್ತೀರಾ?
ಹಾಂ, ಎರಡು ವರ್ಷ ಆಯಿತು, ಇನ್ನು ಮೂರು ವರ್ಷ ಲೋನ್ ಇದೆ.
ಹೌದಾ? ತಿಂಗಳಿಗೆ ಎಷ್ಟು ಬರ್ತದೆ ಇ ಎಮ್ ಐ?
ಹದಿನಾಲ್ಕು ಸಾವಿರ ನಾಲ್ಕುನೂರ ಅರವತ್ತು ರೂಪಾಯಿ ಅಣ್ಣ.
ಹದಿನಾಲ್ಕು ಸಾವಿರದ ನಾನ್ನೂರ ಅರವತ್ತು.
ಹ್ಞೂ, ನಾಲ್ಕುನೂರ ಅರವತ್ತು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಅಂದರೆ?
ರನ್ನಿಂಗು ಅಣ್ಣ, ಅದು ತೊಂಬತ್ನಾಲ್ಕು ಸಾವಿರ ಆಗಿದೆ.
ಇಂಟ್ರಾ ವಿ ಟೆನ್ ಅಲ್ಲ ಇದು?
ಹಾಂ, ವಿ ಟೆನ್.
ಎಷ್ಟು ಟನ್ ಆಗ್ಬೋದು?
ಹೊಳ್ಳಿ ವೇಟ್ ಗೀಟ್ ಏನು ಹಾಕಿಲ್ಲ ಅದಕ್ಕೆ.
ಹಾಂ ಹಾಂ
ಹಾಗೆ ಲೋಕಲ್ ಅಡ್ಡಾಡೋ ಗಾಡಿ ಇದು.
ಹೌದಾ?
ಹ್ಞೂ.
ಈಗ ಎಲ್ಲೈತೆ ಲೊಕೇಶನ್ ಇದು?
ಇದು ಭರದ್ವಾಡ್ ಅಂತ ನಲ್ಲುಡಿ ಕಡೆ ಬರುತ್ತೆ ಅಣ್ಣ.
ನೆಲ್ಲೋಡಿ, ಜಿಲ್ಲೆ?
ಹ್ಞೂ, ಒಂದು ಗಾಡಿ ಕೊಡ್ಸಿದ್ರಿ ಅಂತ ನೋಡಿ ಇಲ್ಲಿಂದ, ಒಂದು ಟಾಟಾ ಎ ಸಿ.
ಹಾಂ ಹಾಂ ಹಾಂ
ಮೈನು ನಲ್ಲುಡಿ ಅಂತಂದು.
ಹೌದಾ?
ಹ್ಞೂ.
ನಲ್ವಾ ಅಲ್ಲಿ. ಓಕೆ ಓಕೆ ಎಷ್ಟು ಹೇಳ್ತೀರಾ ಕೈ ಕೈ ಅಮೌಂಟ್ ಎಷ್ಟು ಕೇಳ್ತಿದ್ದೀರಾ?
ಇದಕ್ಕೆ ಎಂಬತ್ನಾಲ್ಕು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ದೆ ನಾನು.
ಹ್ಞೂ
ಫಸ್ಟಿಂಗ್ ಸ್ಟಾರ್ಟಿಂಗ್ ತೊಗೋಬೇಕಾದ್ರೆ.
ಹ್ಞೂ
ಹ್ಞೂ.
ಈಗ ಎಷ್ಟು ಕೊಡ್ಬೇಕು ನಿಮ್ಮ ಕೈಗೆ ಲೋನ್ ಕಡಿಮೆ ಕೊಡೋಕೆ?
ಲೋನ್ ಕಂಟಿನ್ಯೂ ಅದೇ ಅಣ್ಣ, ಅದೇ ಡೌನ್ ಪೇಮೆಂಟ್ನಲ್ಲೇ ಒಂದು ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ.
ಎಷ್ಟು ಕೊಟ್ಟರೆ ಕೊಡ್ತೀರಾ ಗಾಡಿ ಲೋನ್ ಕಡೆ ಡೌನ್ ಇದು ಕಂಟಿನ್ಯೂ ಮೇಲೆ?
ಒಂದು ಎಪ್ಪತ್ತರ ಮಟ್ಟ ಬಂದರೆ.
ಎಪ್ಪತ್ತು ಸಾವಿರನಾ?
ಹ್ಞೂ.
ಹಲೋ.
ಹಾಂ ಅಣ್ಣ, ಎಪ್ಪತ್ತರ ಮಟ್ಟ ಬಂದರೆ ಕೊಡ್ತೀನಿ.
ಎಪ್ಪತ್ತು ಸಾವಿರ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹಾಂ, ಕೊಡ್ತೀನಿ.
ಮಾಡ ನೀವು ಓನರ್ ಎಷ್ಟು, ಸೆಕೆಂಡ್ ಓನರಾ?
ಹಾಂ, ಇಲ್ಲ, ಫಸ್ಟ್ ಓನರ್ ಅಣ್ಣ.
ನೀವು ಫಸ್ಟ್ ಓನರು?
ನಾವೇ ಫಸ್ಟ್ ಓನರ್.
ಇನ್ನು
ಯಾರ ಕೈಯಾಗ ಗಾಡಿ ಕೊಟ್ಟಿಲ್ಲ, ಸ್ವಂತ ಒಂದು ಪ ಒಬ್ಬರೇ ಯೂಸ್ ಮಾಡಿದ್ದು ನಾನು.
ಎರಡು ವರ್ಷ ಆಯ್ತಾ ಕಂತು? ಎರಡು ವರ್ಷ ಇದೆ ಕಂತು ಇನ್ನು?
ಇನ್ನು ಮೂರು ವರ್ಷ ಅಣ್ಣ.
ಇನ್ನು ಮೂರು ವರ್ಷ ಐತೆ. ತಿಂಗಳಿಗೆ ಹದಿನಾಲ್ಕು ಸಾವಿರದ ನಾನ್ನೂರು.
ನಾನ್ನೂರ ಅರವತ್ತು.
ಹಾಂ, ಎಪ್ಪತ್ತು ಸಾವಿರ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹಾಂ, ಎಪ್ಪತ್ತು ಸಾವಿರ ಕೊಟ್ಟರೆ ಗಾಡಿ ಕೊಡ್ತೀನಿ. ಲೋನ್ ಕಂಟಿನ್ಯೂ ಬಾಂಡ್ ಮೇಲೆ ಸೈನ್ ಮಾಡಿ ಕೊಡ್ತೀನಿ.
ಇನ್ನು ಮೂರು ವರ್ಷ ಆಯ್ತು. ಹೌದಾ?
ಹ್ಞೂ. ಒಂದು ಲೋನು ಡ್ಯೂ ಇಲ್ಲ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆ ಬರ್ತಾರೆ, ನೀವು ಹೇಳ್ದಂಗೆ ಅಗ್ರಿಮೆಂಟ್ ಮಾಡಿ ಅಗ್ರಿಮೆಂಟ್ ಮಾಡ್ಕೊಂಡು ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ.
ಹಾಂ ಅಣ್ಣ. ಗಾಡಿ ಕೊಡ್ತೀವಿ.